ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಆಷಾಢ ಮಾಸ ಮುಗಿಯುತ್ತಾ ಬಂದಿತು. ಆಷಾಢ ಮಾಸದ ಕೊನೆಯ ದಿನವೇ nagaraamavasya. ಇದನ್ನು ನಾವು bheemana amavasya ಎಂದು ಕೂಡ ಕರೆಯುತ್ತೇವೆ. ಹಾಗೆ ಈ ಅಮಾವಾಸ್ಯೆ ದಿನ ವಿಶೇಷವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ನಾವು ಆಚರಣೆಯನ್ನು ಮಾಡುತ್ತೇವೆ. ಕೊನೆಯದಾಗಿ ಅಮಾವಾಸ್ಯೆಯ ಪ್ರಾರಂಭದ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ, ಜುಲೈ ಇಪ್ಪತ್ನಾಲ್ಕು ಗುರುವಾರದಂದು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತೈದನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಅಮಾವಾಸ್ಯೆಯ ತಿಥಿ ಮುಕ್ತಾಯವಾಗುತ್ತದೆ. nagaraamavasya ಅಥವಾ bheemana amavasya ಎಂದು ಕರೆಯಲ್ಪಡುವಂತಹ ಈ ವಿಶೇಷವಾದ ದಿನ ನಮಗೆ ಶ್ರಾವಣ ಮಾಸದ ಆರಂಭದ ಬಗ್ಗೆ ಸೂಚನೆಯನ್ನು ಕೊಡುತ್ತದೆ. ಹಾಗೆ ಈ ದಿನ ಆಚರಿಸುವಂತಹ ಭೀಮನ ಅಮಾವಾಸ್ಯೆಯ ವಿಶೇಷ ವ್ರತಾಚರಣೆಯ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ, ಇಲ್ಲಿ ಭೀಮ ಎಂದರೆ ಮಹಾಭಾರತದಲ್ಲಿ ನಾವು ಕಾಣುವ ಭೀಮನಲ್ಲ, ಅಪರಿಮಿತ ಬಲ ಅಂದರೆ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಶ್ರೀ ರುದ್ರ ದೇವರನ್ನು ಭೀಮ ಎಂದು ಕರೆಯಲಾಗುತ್ತದೆ. ಹಾಗೆ ಈ ದಿನ ವಿಶೇಷವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಮಾಡಲಾಗುತ್ತದೆ. ಅಂದರೆ ಶಿವನನ್ನು ಜ್ಯೋತಿ ರೂಪದ ದೀಪದಲ್ಲಿ ಆಹ್ವಾನಿಸಿ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಪತಿ ಸಂಜೀವಿನಿ ವ್ರತ ಅಂತ ಕೂಡ ಹೇಳಿ ಕರೆಯುತ್ತಾರೆ. ಈ ದಿನ ಯಾಕೆ ಇಷ್ಟು ವಿಶೇಷವಾಗಿದೆ ಎಂಬುದರ ಬಗ್ಗೆ ಒಂದು ಕಥೆಯನ್ನು ಕೂಡ ತಿಳಿದುಕೊಳ್ಳೋಣ. ಪುರಾಣ ಕಥೆಯ ಪ್ರಕಾರ ಒಮ್ಮೆ ದಂಪತಿಗಳಿಬ್ಬರು ಕಾಶಿ ಯಾತ್ರೆ ಮಾಡಲು ಬಯಸುತ್ತಾರೆ. ಆದರೆ ಅವರು ತಮ್ಮ ಮಗಳನ್ನು ಕರೆದುಕೊಂಡು ಹೋಗಲು ಇಚ್ಛಿಸುವುದಿಲ್ಲ. ಬದಲಿಗೆ ಆಕೆಯನ್ನು ಸಹೋದರರ ಬಳಿ ಬಿಟ್ಟು ಹೋಗುತ್ತಾರೆ. ಆದರೆ ಆಕೆಯ ಸಹೋದರ ದುರಾಸೆ ಇರುವಂತಹ ವ್ಯಕ್ತಿಯಾಗಿರುತ್ತಾನೆ. ಇಂತಹ ಸಂದರ್ಭದಲ್ಲಿ ಆ ಊರಿನ ರಾಜಕುಮಾರ ಸತ್ತು ಹೋಗುತ್ತಾನೆ ಎಂಬ ಒಂದು ಸುದ್ದಿ ಇರುತ್ತದೆ. ಸಾಯುವ ಮುನ್ನ ಆತ ಮದುವೆಯಾಗುವ ಆಸೆಯನ್ನ ಹೊಂದಿದ್ದ ಎಂದು ತಿಳಿಯುತ್ತದೆ. ರಾಜಕುಮಾರನ ಆಸೆಯನ್ನು ಈಡೇರಿಸಲು ಆತನ ತಂದೆ ತಾಯಿ ಹೆಣ್ಣನ್ನು ಹುಡುಕುತ್ತಿದ್ದಾರೆ ಎಂಬ ವಿಷಯವನ್ನು ತಿಳಿದ ಅವನು ಸತ್ತ ರಾಜಕುಮಾರನನ್ನು ಮದುವೆಯಾಗಲು ಯಾರೂ ಕೂಡ ಮುಂದೆ ಬರುವುದಿಲ್ಲ. ಆಗ ಆ ಯುವತಿಯ ಸಹೋದರ ಹಣದ ಆಸೆಗಾಗಿ ರಾಜಕುಮಾರನೊಂದಿಗೆ ತನ್ನ ಸಹೋದರಿಯ ಮದುವೆಯನ್ನು ಮಾಡಿಸುತ್ತಾನೆ. ಮದುವೆಯ ನಂತರ ರಾಜಕುಮಾರ ಸಾವನ್ನಪ್ಪುತ್ತಾನೆ. ಈ ವೇಳೆ ರಾಜಕುಮಾರನ ಶವದ ಮುಂದೆ ಅಳುತ್ತಾ ತನ್ನ ತಂದೆ ತಾಯಿ ಮಾಡುತ್ತಿದ್ದ ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಿಸುತ್ತಾಳೆ. ಆಗ ಶಿವ ಪಾರ್ವತಿಯು ಆಕೆಯ ಪೂಜೆಗೆ ಮೆಚ್ಚಿ ಯಾವ ವರ ಬೇಕೆಂದು ಕೇಳುತ್ತಾರೆ. ಈ ವೇಳೆ ತನ್ನ ಗಂಡನನ್ನು ಉಳಿಸಿಕೊಟ್ಟು ತನ್ನ ಮುತ್ತೈದೆ ಭಾಗ್ಯ ಕಾಪಾಡುವಂತೆ ಕೇಳಿಕೊಳ್ಳುತ್ತಾಳೆ. ದೇವರು ಆಕೆಯ ಬೇಡಿಕೆಗೆ ಆಶೀರ್ವದಿಸುತ್ತಾರೆ. ಆಗ ರಾಜಕುಮಾರನಿಗೆ ಜೀವ ಬರುತ್ತದೆ. ಅವಳು ರಾಜನೊಂದಿಗೆ ಸುಖಮಯ ಜೀವನವನ್ನು ನಡೆಸುತ್ತಾಳೆ. ಪಾರ್ವತಿ ಸಮೃದ್ಧಿ, ಸಂತಾನ, ಪತಿವ್ರತೆ, ಶಕ್ತಿಯ ಸಂಕೇತ. ಹೀಗಾಗಿ ಈ ದಿನದಂದು ಮಹಿಳೆಯರು ಈ ವ್ರತವನ್ನು ಕೈಗೊಂಡು ಶಿವ ಪಾರ್ವತಿಯನ್ನು ಆರಾಧಿಸಿದರೆ ಪತಿಗೆ ಆಯುಷ್ಯ, ಆರೋಗ್ಯ, ಯಶಸ್ಸು ಎಲ್ಲ ದೊರಕುತ್ತದೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಈ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾವ ರೀತಿಯಾಗಿ ಮಾಡಬೇಕು ಹಾಗೂ ಪತಿಯ ಪಾದಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋದಾದರೆ, ಆ ದಿನ ವಿಶೇಷವಾಗಿ ನಾವು ಶಿವಪಾರ್ವತಿಯರ ಪೂಜೆಯನ್ನು ಮಾಡಬೇಕು. ಅದಕ್ಕಾಗಿ ಶಿವಪಾರ್ವತಿಯರ ಫೋಟೋ ಇತ್ತು ಅಂತಂದರೆ ಅದಕ್ಕೆ ನಾವು ಪೂಜೆಯನ್ನು ಮಾಡಬಹುದು, ವಿಗ್ರಹಕ್ಕಾಗಿರಬಹುದು. ಇಲ್ಲವಾದಲ್ಲಿ ಆ ದಿನ ವಿಶೇಷವಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸಿ ಎರಡು ಜೋಡಿ ದೀಪಗಳನ್ನು ಇಟ್ಟು ಅದರ ತುಂಬ ನೀವು ಎಣ್ಣೆಯನ್ನು ಹಾಕಿ ಶಿವ ಪಾರ್ವತಿಯರ ಸ್ವರೂಪದಲ್ಲಿ ಎರಡು ಜೋಡಿ ದೀಪಗಳನ್ನು ಹಚ್ಚಿ ಶಿವ ಪಾರ್ವತಿಯರನ್ನ ಆಹ್ವಾನೆಯನ್ನು ಮಾಡಿ ಆ ದಿನ ಪೂಜಿಸಬೇಕಾಗುತ್ತದೆ. ಹಚ್ಚಿದಂಥ ಆ ದೀಪ ನಂದದಂತೆ ನಾವು ನೋಡಿಕೊಳ್ಳಬೇಕು. ಶಿವ ಪಾರ್ವತಿಗೆ ಸಂಬಂಧಿಸಿದಂತೆ ಎರಡು ದೀಪಗಳನ್ನು ನಾವು ಹಚ್ಚಬೇಕು. ಎರಡು ಜೋಡಿ ದೀಪಗಳನ್ನು ಹಚ್ಚುವುದರಿಂದ ಅವರೇ ಶಿವ ಪಾರ್ವತಿಯರಾಗಿ ದೀಪದ ರೂಪದಲ್ಲಿ ನಮ್ಮೊಂದಿಗೆ ಇರುತ್ತಾರೆ. ಆ ದಿನ ದೀಪದ ರೂಪದಲ್ಲಿ ನಾವು ಪೂಜಿಸಲ್ಪಡಬೇಕು. ಆದ್ದರಿಂದಲೇ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಎಂದು ಕರೆಯುತ್ತೇವೆ. ಈ ಪೂಜೆಯನ್ನು ಮಾಡಿದ ನಂತರ ನಾವು ಪತಿಯ ಪಾದಪೂಜೆಯನ್ನು ಮಾಡಬೇಕು. ಪತಿಯ ಪಾದಪೂಜೆಯನ್ನು ಮಾಡಲು ಒಂದು ತಟ್ಟೆಯಲ್ಲಿ ಪತಿಯ ಕಾಲುಗಳನ್ನು ಇರಿಸಿ ಕಾಲುಗಳನ್ನು ತೊಳೆದು ನಂತರ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಊದುಬತ್ತಿಯನ್ನು ಬೆಳಗಿ ನಮಸ್ಕರಿಸಬೇಕು. ಪತಿಯಿಂದ ನಾವು ಆ ದಿನ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದರೊಂದಿಗೆ ಒಂದು ಉದ್ದನೆಯ ದಾರವನ್ನು ತೆಗೆದುಕೊಂಡು ಒಂಬತ್ತು ಎಳೆಗಳನ್ನು ಕೂಡ ನಾವು ಮಾಡಿ ಅದಕ್ಕೆ ಅರಿಶಿಣವನ್ನು ಹಚ್ಚಿ ನಂತರ ಒಂದು ಸೈಡು ಐದು ಗಂಟು, ಇನ್ನೊಂದು ಸೈಡು ನಾಲ್ಕು ಗಂಟು ಬರುವ ಹಾಗೆ ಮಧ್ಯದಲ್ಲಿ ಒಂದು ಹೂವನ್ನು ಇಟ್ಟು ಕಟ್ಟಿ ಕಂಕಣವನ್ನು ರೆಡಿ ಮಾಡಿಕೊಂಡು ದೇವರ ಬಳಿ ಇಟ್ಟು ಪೂಜೆ ಆದ ನಂತರ ಗಂಡ ಹೆಂಡತಿ ಇಬ್ಬರು ಕಟ್ಟಿಕೊಳ್ಳಬೇಕು. ಈ ದಿನ ನಿಮ್ಮಿಂದ ಉಪವಾಸವಿದ್ದು ಪೂಜಾ ವ್ರತವನ್ನು ಮಾಡುವಂಥದ್ದಾದರೆ ಉಪವಾಸವನ್ನು ಮಾಡಿ, ಇಲ್ಲವಾದಲ್ಲಿ ಪೂಜೆಯಾದ ನಂತರ ನೀವು ಉಪಹಾರವನ್ನು ತೆಗೆದುಕೊಳ್ಳಿ. ಈ ದಿನ ವಿಶೇಷ ನೈವೇದ್ಯ ಅಂತ ನಾವು ಹೇಳೋದಾದರೆ ಕರಿಗಡುಬನ್ನು ಮಾಡುವಂತಹ ಒಂದು ಪ್ರತೀತಿ ಇದೆ. ಸಾಧ್ಯವಾದಲ್ಲಿ ಕರಿಗಡುಬನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ, ಆಗದಿದ್ದ ಪಕ್ಷದಲ್ಲಿ ಹಾಲು, ಹಣ್ಣು, ಪಾಯಸ ಯಾವುದನ್ನಾದರೂ ಆಗಲಿ ನೈವೇದ್ಯವನ್ನಾಗಿ ನಾವು ಮಾಡಬಹುದು. ನಂತರ ಆರತಿಯನ್ನು ಮಾಡಿ ಭಕ್ತಿಯಿಂದ ದೇವ ದೇವತೆಗೆ ಅಂದರೆ ಶಿವ ಪಾರ್ವತಿಯರಿಬ್ಬರಿಗೂ ಪ್ರಾರ್ಥನೆಯನ್ನು ಮಾಡಿ ದಾರವನ್ನು ಕೂಡ ಕಟ್ಟಿಕೊಂಡು ಸುಖ ಸಂಪತ್ತು ಸಂತಾನವನ್ನು ನೀಡುವಂತಹ ಪಾರ್ವತಿ ದೇವಿಯನ್ನು ವಿಶೇಷವಾಗಿ ಪ್ರಾರ್ಥಿಸಿ ಸ್ಥಿರ ಮಾಂಗಲ್ಯ ಭಾಗ್ಯ ನೀಡುವ ಮೂಲಕ ಪತಿಗೆ ಆಯುಷ್ಯ ಕರುಣಿಸುವಂತೆ ಬೇಡಿಕೊಳ್ಳಬೇಕು. ಅವಿವಾಹಿತ ಮಹಿಳೆಯರು ಉತ್ತಮ ಪತಿ ಸಿಗಲೆಂದು ಕೂಡ ಈ ಒಂದು ವ್ರತಾಚರಣೆಯನ್ನು ಕೂಡ ಮಾಡಬಹುದು. ನಂತರವಾಗಿ ಅವರು ತಂದೆ ತಾಯಿಯ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು. ಈ ವ್ರತಾಚರಣೆಯನ್ನು ಮಾಡೋದರಿಂದ ದಂಪತಿಗಳ ಜೀವನ ಅನ್ಯೋನ್ಯವಾಗಿರುತ್ತದೆ. ಸುಖ, ಸಂತಸ, ಸಂಭ್ರಮ ಸದಾ ಇರುತ್ತದೆ. ಈ ಉದ್ದೇಶದಿಂದ ಈ ವ್ರತವನ್ನು ಆಚರಿಸಲಾಗುತ್ತದೆ. ಒಮ್ಮೆ ಆರಂಭಿಸಿದಂತಹ ವ್ರತವನ್ನು ಐದು, ಒಂಬತ್ತು, ಹದಿನಾರು ವರ್ಷಗಳವರೆಗೆ ನಾವು ಆಚರಣೆಯನ್ನ ಮಾಡಬಹುದು. ಶಿವ ಪಾರ್ವತಿಯರು ನಿಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.